ಚುನಾವಣೆ ವಿಚಾರವಾಗಿ ಈಗಾಗಲೇ ತಿಳಿಸಿದ್ದಾರೆ. ಶಿಡ್ಲಘಟ್ಟದಿಂದ ಒಂದು ಅಭ್ಯರ್ಥಿ, ತದನಂತರ ಜಂಗಮಕೋಟೆಯಿಂದ ಒಂದು ಅಭ್ಯರ್ಥಿ. ಅಭ್ಯರ್ಥಿಗಳ ವಿಚಾರವಾಗಿ ಆಯ್ಕೆ ಮಾಡೋಂಥದ್ದು ಒಂದು ಕಡೆ ಪ್ರಕ್ರಿಯೆ ಆದರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ಲಂಥದ್ದಾಗಬೇಕು, ಅದು ನಮ್ಮ ಉದ್ದೇಶ. ಅವರ ಗೆಲುವಿಗೆ ನಾವೆಲ್ಲರೂ ಸಹ ಶ್ರಮಪಟ್ಟು ಗೆಲ್ಸಂಥ ಕೆಲಸ, ಪ್ರಯತ್ನ ಅವ್ರ ಜೊತೆ ಇದ್ದು ಮಾಡೋಂಥ ಕೆಲಸ ನಾವೆಲ್ಲನೂ ಸಹ ನಾವು ನೀವು ಪ್ರಾಮಾಣಿಕವಾಗಿ ಮಾಡೋಂಥದ್ದಾಗಬೇಕು, ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮ ಮುಖೇನ ತಿಳಿಸ್ತಾ ಇದ್ದೀನಿ. ಆ ಅಭ್ಯರ್ಥಿಗಳು ಗೆಲ್ಲಂಥದ್ದಾಗಬೇಕು. ಯಾಕಂದರೆ ಈಗ ಸಹಕಾರ ಕ್ಷೇತ್ರ ಭಾಳಷ್ಟು ಪ್ರಮುಖವಾದಂಥದ್ದು. ಬೇರೆ ಚುನಾವಣೆಗಳು ಒಂದು ಕಡೆ ಆದರೆ ರಾಜ್ಯದ ಸರ್ಕಾರದಲ್ಲಿ ಸಹಕಾರ ಕ್ಷೇತ್ರನೂ ಒಂದು ಭಾಗ. ರೈತರಿಗೆ ಸಾಲ ಕೊಡೋಂಥದ್ದಿರ್ಬೋದು, ರೈತ ಬೆಳೆದಂಥ ವಸ್ತುಗಳನ್ನ ಮಾರಾಟ ಮಾಡೋಂಥ ಒಂದು ಮಾರುಕಟ್ಟೆ ವ್ಯವಸ್ಥೆ ಇರೋಂಥದ್ದಿರ್ಬೋದು, ವಿಶೇಷವಾಗಿ ಹಾಲು ಉತ್ಪಾದಕರ ವಿಚಾರವಾಗಿ ಹಾಲನ್ನು ಗುಣಮಟ್ಟ ಕಾಯ್ದುಕೊಳ್ಳುವಂಥದ್ದು ಮತ್ತು ರೈತರ ಹಿತನ ಕಾಪಾಡೋಂಥದ್ದು ಗ್ರಾಮಗಳಲ್ಲಿ ನಮ್ಮ ಸಹಕಾರ ಕ್ಷೇತ್ರದ ಒಂದು ಜವಾಬ್ದಾರಿಯಾಗಿರ್ತದೆ. ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇರೋಂಥವ್ರು, ಅದರ ಬಗ್ಗೆ ಹೆಚ್ಚು ಆಸಕ್ತಿ ಇರೋಂಥವ್ರು ಇಂಥ ಕ್ಷೇತ್ರದಲ್ಲಿ ನಿಂತು ರೈತರ ಸಮಸ್ಯೆಗೆ ಧ್ವನಿ ಆಗ್ತೀವಿ ಅಂತ ಮುಂದೆ ಬಂದಿರೋಂಥದ್ದು, ಅವರನ್ನು ಗೆಲ್ಸೋಂಥದ್ದು ನಾವೆಲ್ಲರೂ ಸಹ ಆ ಒಂದು ಜವಾಬ್ದಾರಿ ತಗೊಳ್ಬೇಕಾಗ್ತದೆ. ಹಂಗಾಗಿ ಸಾಕಷ್ಟು ಮುಖಂಡರು ಮಾತಾಡ್ತಾ ಇದ್ರು, ನಮ್ಮ ಗುಡಿಯಪ್ಪಣ್ಣವರು ಹೇಳ್ತಾ ಇದ್ರು, ಕಳೆದ ಚುನಾವಣೆಯಲ್ಲಿ ನಾವು ರಾಜೇಗೌಡರು ಒಗ್ಗಟ್ಟಾಗೆ ಮಾಡಿದ್ದು. ಬೇರೆ ನಾನು ಬರೋದಕ್ಕೆ ಸ್ವಲ್ಪ ತಡ ಆಯಿತು, ಒಂದಷ್ಟು ವಿಚಾರಗಳು ನಿಮ್ಗೆ ಏನು ಅರ್ಥ ಆಯಿತು ಗೊತ್ತಾಗಲಿಲ್ಲ. ಈಗಲೂ ಅಷ್ಟೇ, ಮುಂದೂ ಅಷ್ಟೇ, ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆ ಇರ್ಬೋದು, ಎಲ್ಲನೂ ಸಹ ಪಕ್ಷದ ಅಡಿಯಲ್ಲಿ ಒಗ್ಗಟ್ಟಾಗಿ ಹೋಗೋಂಥದ್ದು ಅಂತೇಳಿ ನಮಗೆ ತಾಕೀತು ಮಾಡಿರ್ತಾರೆ. ನಾವು ಒಗ್ಗಟ್ಟಾಗಿ ಹೋಗ್ತಾ ಇದೀವಿ, ಒಗ್ಗಟ್ಟಾಗಿ ಮಾಡೋಂಥದ್ದು ಆಗ್ತದೆ. ಆ ಒಗ್ಗಟ್ಟು ಉಳ್ಕೊಳ್ಬೇಕು. ನಮ್ಮದು ಅಂತ ಬರೋಂಥದ್ದು 2028ಕ್ಕೆ. ಅಲ್ಲಿವರೆಗೂ ನಮಗೇನು ಯೋಚನೆ ಇಲ್ಲ. ಅಲ್ಲಿವರೆಗೂ ನಿಮ್ಮನ್ನೆಲ್ಲ ಉಳಿಸ್ಕೊಂಡ್ರೆ 2028ರಲ್ಲಿ ನಾವು ಹೋರಾಟ ಮಾಡ್ಬೋದು. ನಾವಾಗಿಲ್ಲ, ನೀವೇ ಉಳ್ಕೊಂಡಿಲ್ಲ, ನಿಮಗೆ ಶಕ್ತಿ ಬರಲಿಲ್ಲ ಅಂದರೆ ನಾವೇನು ಹೋರಾಟ ಮಾಡೋದು? ನಾವು ಪಿಕ್ಚರ್ ಫೇಲ್ಯೂರ್ ಆಗ್ತದೆ, ಮನೆ ಕಡೆ ಹೋಗೋಂಥದ್ದು ಇರ್ತದೆ. ಹಂಗಾಗಿ ಪಿಕ್ಚರ್ ಸಕ್ಸಸ್ ಆಗ್ಬೇಕಂದ್ರೆ ಕಾಂಗ್ರೆಸ್ ಸೈನಿಕರು, ಕಾಂಗ್ರೆಸ್ ಶಕ್ತಿ ನೀವೆಲ್ಲ ಉಳಿಬೇಕು. ಉಳಿಬೇಕಂದ್ರೆ ನೀವೆಲ್ಲರೂ ಗೆಲ್ಲಂಥದ್ದಾಗಬೇಕು, ನಿಮಗೆ ಶಕ್ತಿ ಕೊಡೋಂಥದ್ದಾಗಬೇಕು, ನಿಮಗೆ ಸದಾ ಶಕ್ತಿಯಾಗಿ ಕಷ್ಟದಲ್ಲಿ ಸುಖದಲ್ಲಿ ಭಾಗಿಯಾಗಂಥ ಕೆಲಸ ಅವರೂ ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದ್ದೀವಿ. ಯಾರು ಹೆಚ್ಚು ಕಮ್ಮಿ ಅನ್ನೋ ವಿಚಾರ ಅಲ್ಲ, ಹೆಚ್ಚು ಕಮ್ಮಿ ವಿಚಾರ ಪ್ರಶ್ನೆ ಇಲ್ಲಿ ಬರೋದೇ ಇಲ್ಲ. ನಮ್ಮಲ್ಲಿರೋಂಥ ವ್ಯತ್ಯಾಸಗಳು ಏನೂ ಇಲ್ಲ, ವ್ಯತ್ಯಾಸ ಮಾಡ್ಕೊಳ್ಳೋಂಥ.
ಏನಿದೆ, ಇಬ್ರು ನಿಂತಿದ್ವಿ, ಇಬ್ರು ಸೋತಿದ್ವಿ ಕಳೆದ ಚುನಾವಣೆ. ಈಗ ಇರಂತ ಚುನಾವಣೆಗಳಲ್ಲಿ ಗೆಲ್ಸಂತ ಕೆಲಸ ನಾವು ಮಾಡೋಂಥದ್ದಾಗಬೇಕು. ಅದು ಇಬ್ರು ಸಹ ಒಗ್ಗಟ್ಟಾಗೆ ಮಾಡ್ತೀವಿ, ಅದರಲ್ಲಿ ಏನು ನಮ್ಮಲ್ಲಿ ವ್ಯತ್ಯಾಸ ಇಲ್ಲ. ನೀವು ಯಾರನ್ನೂ ಸಹ ಆ ವಿಚಾರವಾಗಿ ನಮಗೆ ಸಮಸ್ಯೆ ಆಯಿತು, ಪುಟ್ಟಣ್ಣನ ಕಡೆಯಿಂದ ಆಯಿತು, ಇಲ್ಲ ರಾಜೀವ್ ಗೌಡ್ರ ಕಡೆಯಿಂದ ಆಯಿತು, ಇಲ್ಲ ಆಗ್ತದೆ ಅನ್ನೋ ಒಂದು ಮನಸ್ಸಲ್ಲಿ ಒಂದು ಭಾವನೆ ನೀವು ಇಟ್ಕೊಳ್ಳೇಬೇಡಿ. ನಮ್ಮ ಉದ್ದೇಶ ನೀವು ಗೆಲ್ಬೇಕು. ಗೆಲ್ಲೋದಕ್ಕೆ ಏನೆಲ್ಲ ಸರ್ಕಸ್ ಮಾಡಬೇಕು, ರಾಜಕೀಯ ತಂತ್ರಗಾರಿಕೆ ಮಾಡಬೇಕು, ಯಾವೆಲ್ಲ ಮುಖಂಡಗಳನ್ನ ನಾವು ಮನವೊಲಿಸಿ ಒಗ್ಗೂಡಿಸಿ ನಿಮ್ಮನ್ನ ಡೆಲಿಗೇಷನ್ ತಗೊಂಡಿರೋಂಥವ್ರನ್ನ ಕರ್ಕೊಂಬಂದು ಓಟ್ ಹಾಕ್ಸೋಂಥ ಕೆಲಸ ಏನೆಲ್ಲ ಮಾಡಬೇಕು ಅದನ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಆ ಪ್ರಯತ್ನದ ಭಾಗವಾಗಿ ನಾವೆಲ್ಲನೂ ಸಹ ಜೊತೆ ಇರೋಂಥದ್ದು, ಪಕ್ಷ ಕಟ್ಟಂಥದ್ದು ಆಗಲಿ. ಹಾಗಾಗಿ ತಾವು ಸಹ ನಿಮಗೆ ಎಲ್ಲಾದರೂ ಸಮಸ್ಯೆ ಆಗಿದೆ, ಇಲ್ಲ ಪುಟ್ಟಣ್ಣ ಏನಾದರೂ ನಮ್ಗೆ ಸಮಸ್ಯೆ ಮಾಡಿದ್ರು, ಇಲ್ಲ ರಾಜೀವ್ ಗೌಡರು ಸಮಸ್ಯೆ ಮಾಡಿದ್ರು ಅಂತ ಏನಿದ್ರು ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡ್ಬೋದು, ನಮಗೆ ಕಾಲ್ ಮಾಡ್ಬೋದು. ಇಲ್ಲ ಅಭ್ಯರ್ಥಿಗಳಿರ್ತಾರೆ, ಏನಾದರೂ ನಮ್ಮ ಕಡೆಯಿಂದನೋ ನಮ್ಮ ಸ್ನೇಹಿತರ ಕಡೆಯಿಂದನೋ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ ಅಂದ್ರೆ ಅದನ್ನು ಖಂಡಿತವಾಗ್ಲೂ ನಾವು ಬಿಡೋದಿಲ್ಲ. ಅದೇನೇ ಅಲ್ಲಿನ ಸ್ಥಳೀಯ ಸಮಸ್ಯೆಗಳಿದ್ರು ಸಹ ಅವೆಲ್ಲನೂ ಸಹ ನುಂಗಂಥದ್ದಾಗಬೇಕು, ಅದನ್ನು ಮರಿಬೇಕು. ಮುಂದೆ ಒಳ್ಳೇದಾಗಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷ ಇವತ್ತಿನ ದಿನದಲ್ಲಿ ಈ ಚುನಾವಣೆಯಲ್ಲಿ ನಾವೆಲ್ಲ ಗೆಲ್ಲಂಥದ್ದಾಗಬೇಕು. ಗೆಲ್ಲೋದಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸ್ಬೇಕು. ಕೈ ಜೋಡಿಸಿ ಪಕ್ಷನ ಕಟ್ಟಂತ ಕೆಲಸ ಮಾಡೋದಕ್ಕೆ ಈ ಅಭ್ಯರ್ಥಿಗಳ ಗೆಲುವು ನಮ್ಮೆಲ್ಲರ ಮುಂದಿನ ದಾರಿಗೆ ದಾರಿದೀಪ ಆಗ್ತದೆ ಅಂತೇಳಿ ನನ್ನ ಭಾವನೆ. ಆ ನಿಟ್ಟಿನಲ್ಲಿ ಸಹಕಾರ ಕ್ಷೇತ್ರದ ಈ ಒಂದು ಚುನಾವಣೆಯಲ್ಲಿ ನಿಂತಂತ ಕಾಂಗ್ರೆಸ್ ಅಭ್ಯರ್ಥಿಗಳು, ಈಗ ನಮ್ಮ ಕೃಷ್ಣಾರೆಡ್ಡಿ ಅಣ್ಣವರು ಹೇಳ್ತಿದ್ರು, ಮಹಿಳಾ ಅಭ್ಯರ್ಥಿನೂ ಸಹ ನಮ್ಮ ಕ್ಷೇತ್ರದಲ್ಲಿ ಸುಮಾರು ಒಂದು 18-19 ಓಟ್ ಇದೆ. ಆ ಮಹಿಳಾ ಮೀಸಲಾತಿ ಹಾಲಿನ ಡೈರಿ ಒಕ್ಕೂಟದ ಸಂಘದಲ್ಲಿ ಅಧ್ಯಕ್ಷರಾಗಿರೋಂಥವ್ರು, ಆ ಡೆಲಿಗೇಷನ್ ತಗೊಂಡಿರೋಂಥವ್ರಿಗೂ ಸಹ ಓಟ್ನ ಹಕ್ಕಿರ್ತದೆ, ಅವರು ಸಹ ಮತದಾನದಲ್ಲಿ ಭಾಗವಹಿಸಬೇಕು. ಚಿಲಕನೇರ್ ಭಾಗದಿಂದನೂ ಸಹ ಒಬ್ಬ ಅಭ್ಯರ್ಥಿ ಇರ್ತಾರೆ, ಅವ್ರಿಗೂ ಸಹ ಹೆಚ್ಚು ಮತ ನಮ್ಮ ಚಿಲಕನೇರ್ ಭಾಗದಿಂದ ಹೋಗ್ತದೆ. ಇನ್ನು ಬಾಗೇಪಲ್ಲಿ ಕ್ಷೇತ್ರಕ್ಕೆ ಮತ್ತೆ ಚೇಳೂರಿಗೆ ದಿಬ್ಬೂರಹಳ್ಳಿ ಭಾಗದಿಂದ ಒಂದಷ್ಟು ಪಂಚಾಯಿತಿಗಳು ಪಾಲ್ಗೊಳ್ಳುವಂಥದ್ದು. ಎಲ್ಲ ಅಭ್ಯರ್ಥಿಗಳು ಒಟ್ಟಾರೆಯಾಗಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲಂಥದ್ದಾಗಬೇಕು, ಕಾಂಗ್ರೆಸ್ ಮತ್ತೆ ಇಲ್ಲಿ ಪುಟ್ದೇಳಬೇಕು, ಆ ಶಕ್ತಿ ನೀವೆಲ್ಲ ತಂದ್ಕೊಡ್ಬೇಕು ಅಂತೇಳಿ ತಮ್ಮೆಲ್ಲರಿಗೂ ಸಹ ವಂದಿಸಿ, ಮುಖಂಡರಿಗೆಲ್ಲರಿಗೂ ಸಹ ವಂದಿಸಿ, ಪತ್ರಿಕಾ ಸ್ನೇಹಿತರಿಗೂ ಸಹ ವಂದಿಸಿ ನನ್ನ ಮಾತು.